ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು ನಮಗೆ ಯಾರಿಂದ ಸುಖ ಇದೆ. ಅದಕ್ಕೆ ಹೇಳುತ್ತಿರುವುದು ವಚನ ಪ್ರತಿಯೊಬ್ಬರು ಕೇಳಬೇಕು. ಗಂಡಂದಿರಲ್ಲಿ ಸುಖ ಎಂಬಿರಿ, ಗಂಡಂದಿರಲ್ಲಿ ಸುಖ ಎಂಬಿರಿ, ಗಂಡಂದಿರಲ್ಲಿ ಸುಖ ಇಲ್ಲ. ಹತ್ತು ಬಾರಿ ಪರೀಕ್ಷೆ ಮಾಡುತ್ತಾರೆ. ಒಂದು ಹೆಣ್ಣನ್ನು ಕೊಡುವಾಗ ಹತ್ತು ಬಾರಿ ಪರೀಕ್ಷೆ ಮಾಡುತ್ತಾರೆ. ಅಕ್ಕಪಕ್ಕದ ಮನೆಯವರನ್ನೆಲ್ಲ ಕೇಳುತ್ತಾರೆ, ಗಂಡು ಹೇಗೆ ಒಳ್ಳೆಯವನೋ ಕೆಟ್ಟವನೋ ಎಂದು. ಹೆಣ್ಣನ್ನು ಕೊಡಬೇಕಲ್ಲವೇ, ಗಂಡು ಒಳ್ಳೆಯವನಾಗಿರಬೇಕು. ಹತ್ತು ಬಾರಿ ಪರೀಕ್ಷೆ ಮಾಡಿ ಗಂಡು ತುಂಬಾ ಒಳ್ಳೆಯವನೆಂದು, ಗಂಡು ತುಂಬಾ ಒಳ್ಳೆಯವನೆಂದು ಹತ್ತು ಬಾರಿ ಪರೀಕ್ಷೆ ಮಾಡಿ ಹೆಣ್ಣನ್ನು ಕೊಟ್ಟು ವಿವಾಹ ಹೆಣ್ಣನ್ನು ಕೊಟ್ಟು ವಿವಾಹ ಮಾಡುತ್ತಾರೆ. ವಿವಾಹವಾದ ಮರುದಿನವೇ, ಈ ಮದುವೆಯಾದ ಮರುದಿನವೇ ಅಲೆ ತಾಳಿ ಕಟ್ಟಿರುತ್ತಾನೆ. ಮದುವೆಯಾದ ಮರುದಿನವೇ ಅಲೆ ಗಂಡು ತೇಲಾಡಿಕೊಂಡು ಬಂದಿರು. ಆಗ ಹೆಣ್ಣು ಅಂದುಕೊಳ್ಳುತ್ತಾಳೆ, ನಮ್ಮಪ್ಪ ಹತ್ತು ಬಾರಿ ಪರೀಕ್ಷೆ ಮಾಡಿದ್ದ, ತುಂಬಾ ಒಳ್ಳೆ ಗಂಡು ಎಂದು ಕೊಟ್ಟಿದ್ದರು, ಒಳ್ಳೆ ಗಂಡು ಎಂದು ಕೊಟ್ಟಿದ್ದರು, ಇವನು ಅದೇ ಕೆಲಸದವನೇ. ಗಂಡಂದಿರಲ್ಲಿ ಸುಖ ಇಲ್ಲ, ಈ ಹೆಂಡತಿಯರಲ್ಲಿ ಸುಖ ಎಂಬಿರಿ. ಸ್ವಲ್ಪ ಹೊತ್ತು ನಿಲ್ಲಿಸಿ ಸ್ವಾಮಿ. ನಮ್ಮ ಜೀವನದಲ್ಲಿ ನಡೆಯುವಂತ ಸಾರಾಂಶ, ಪ್ರತಿಯೊಬ್ಬರಿಗೆ ಬೇಕಾಗಿರುವಂತ ವಿಚಾರಗಳು. ಹೆಂಡತಿಯಲ್ಲಿ ಸುಖ ಎಂಬಿರಿ, ನೆಂಟರ ಹೆಂಡತಿಯಲ್ಲಿ ಸುಖ ಎಂಬಿರಿ, ಹೆಂಡತಿಯಲ್ಲೂ ಸುಖ ಇಲ್ಲ, ಹೆಂಡತಿಯರಲ್ಲೂ ಸುಖ ಇಲ್ಲ. ಈ ಹೆಂಡತಿಯರಿಗೆ ಕಂಡ ಕಂಡದನ್ನು ತಂದುಕೊಟ್ಟು, ಹೆಂಡತಿಯರಿಗೆ ಕಂಡ ಕಂಡದನ್ನು ತಂದುಕೊಟ್ಟು, ಆಹಾ ರೇಷ್ಮೆ ಸೀರೆ ನುಡಿಸಿ ಬಂಗಾರ ಬಂಗಾರ ತಂದು ಕೊಟ್ಟರೆ, ಇವರಿಗೆ ಬಂಗಾರ ತಂದು ಕೊಟ್ಟರೆ ಆಹಾ ಮುದ್ದು ಗಂಡ ಒಳಗೆ ಬಾ ಎಂದು ಕರೆಯುತ್ತಾರೆ. ನೀನು ಮುದ್ದು ಗಂಡ ಒಳಗೆ ಬಾ ಎಂದು ಕರೆಯುತ್ತಾರೆ. ಏನು ಕೊಡಿಸರಿದ್ದರೆ ಹೋಗಪ್ಪ ಬಂಡ ಬಾಹಿರ ಹೊರಗೆ ಹೋಗಪ್ಪ ಎನ್ನುತ್ತಾರೆ. ಮತ್ತು ಮಕ್ಕಳಲ್ಲೂ ಸುಖ ಎಂಬಿರಿ, ಮಕ್ಕಳಲ್ಲೂ ಸುಖ ಇಲ್ಲ. ಮಕ್ಕಳಿಗೆ ಅತಿ ಪ್ರೀತಿಯಿಂದ ಹಾಲು, ತುಪ್ಪ, ತೈಲ, ಮದುವೆ, ಮುಂಜಿ ಕಾರ್ಯಗಳನ್ನು ಮಾಡುತ್ತೇವೆ. ಈ ಚಿಕ್ಕ ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸಬೇಕು. ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸಿದರೆ ಮಾತ್ರ, ಈ ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸಿದರೆ ಮಾತ್ರ ಮುದ್ದು ಅಪ್ಪ ಚಿನ್ನ ಅಪ್ಪ ಎಂದು ಕರೆಯುತ್ತಾರೆ. ಇಲ್ಲದಿದ್ದರೆ ಹೋಗಪ್ಪ ಗತಿ ಇದ್ದಾನೆ ಹೊರಗೆ ಹೋಗಪ್ಪ ಎನ್ನುತ್ತಾರೆ. ಎಂಬಿರಿ, ಬಂಧುಗಳಲ್ಲೂ ಸುಖ ಇಲ್ಲ, ಸಂಬಂಧಿಕರಲ್ಲಿ ಸುಖ ಇಲ್ಲ. ಸಂಬಂಧಿಕರಲ್ಲಿ ಐಶ್ವರ್ಯ ಉಳ್ಳವನಾಗಿದ್ದರೆ ಮಾತ್ರ, ಸಂಬಂಧಿಕರಲ್ಲಿ ಸಾಹುಕಾರನಾದರೆ ಮಾತ್ರ, ಸಂಬಂಧಿಕರಲ್ಲಿ ಶ್ರೀಮಂತನಾದರೆ ಮಾತ್ರ ಅಯ್ಯೋ ಅವನ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋಗಿ ಮೆತ್ತನೆ ಹಾಸಿಗೆಯನ್ನು ಹಾಕಿ ಕುಳ್ಳಿರಿಸುತ್ತಾರೆ. ಸಾಹುಕಾರ ಆದರೆ ಮಾತ್ರ, ಸಂಬಂಧಿಕರು ಸಾಹುಕಾರ ಆದರೆ ಮಾತ್ರ ಅಯ್ಯೋ ಅವರಿಗೆ ಮೆತ್ತನೆ ಹಾಸಿಗೆ. ಬಡವರಾಗಿದ್ದ ಪಕ್ಷದಲ್ಲಿ ಸಂಬಂಧಿಕರಲ್ಲಿ ಬಡವರು ಸಾಹುಕಾರರು ಎಲ್ಲರೂ ಇರುತ್ತಾರೆ. ಸಂಬಂಧ ಎಂದರೆ ಎಲ್ಲವೂ ಒಂದೇ. ಅದೇ ಬಡವರಾಗಿದ್ದ ಪಕ್ಷದಲ್ಲಿ, ಸಂಬಂಧಿಕರು ಬಡವರಾಗಿದ್ದ ಪಕ್ಷದಲ್ಲಿ ಪಕ್ಕದಲ್ಲಿ ನಿಂತಿದ್ದರು ಕಂಡರು ಕಾಣದವರಂತೆ ನಿಂತಿರುತ್ತಾರೆ. ಇದೆ, ಯಾರಿಂದಲೂ ಸುಖ ಇಲ್ಲ. ನಾವು ಇದನ್ನೆಲ್ಲವನ್ನು ಅರಿತುಕೊಳ್ಳಬೇಕು. ಎಲ್ಲವನ್ನು ತಿಳಿದುಕೊಂಡು ಕನಕ ಭಂಡಾರವು ಕನ್ನಡಿಯೊಳಗಿನ ಗಂಟನ್ನು ತಿಳಿಯಬೇಕು. ಮಕ್ಕಳು ಮತ್ತು ಬಂಧುಗಳ ನೀರ ಮೇಲಿನ ಗುಳ್ಳೆಯನ್ನು ತಿಳಿಯಬೇಕು. ನಾವು ಮಾಡುವ ಕೆಲಸ ಏನೆಂದು ಯೋಚಿಸಿ ಅವರು ಹಿಡಿದು ಗುರು ಕಂಡು ನಡೆನುಡಿ ಶುದ್ಧನಾಗಿ ಇರುವ ಆಸೆಯನ್ನು ನಾಶ ಮಾಡಿ ಅಡಿಗಡಿಗೆ ಶಿವ ಶಿವ ನುಡಿಯ ಮರೆದಿರುವ ಸದ್ಭಕ್ತಂಗೆ ಬೇಡಿದ್ದ ವರಗಳನ್ನು ಕೊಡುವನು ವಿಶ್ವಕರ್ಮ ಮಹಾಗುರು.